ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ದೊಡ್ಡ ದೊಡ್ಡ ತೀರ್ಥಕ್ಷೇತ್ರಗಳಲ್ಲಿ ಇರುವಂತಹ ಪ್ರಸಿದ್ಧ ದೇವರುಗಳ ಜಾತ್ರೆಯ ಸಂದರ್ಭದಲ್ಲಿ ಅಥವಾ ಉತ್ಸವಗಳ ಸಂದರ್ಭದಲ್ಲಿ ಭಕ್ತರಾದವರು ಅದೆಷ್ಟೋ ಜನ ಭಕ್ತರು ತಮ್ಮ ತಮ್ಮ ಮೂಲ ಊರುಗಳಿಂದ ಪಾದಯಾತ್ರೆ ಮಾಡ್ತಾ, ಅಂದ್ರೆ ನಡೀತಾನೆ ದೇವರ ದರ್ಶನಕ್ಕೆ ಮತ್ತು ಜಾತ್ರೆಗೆ ಅಂತ ಬರ್ತಿರ್ತಾರೆ ನೋಡಿ. ಅಂತಹ ಸಂದರ್ಭದಲ್ಲಿ ಅದೆಷ್ಟೋ ದಾನಿಗಳು ಭಕ್ತರ ಸೇವೆಗೆ ಅಂತ ದಾರಿಯಲ್ಲಿ ಊಟೋಪಚಾರದ ವ್ಯವಸ್ಥೆ ಮತ್ತು ಔಷಧೋಪಚಾರದ ವ್ಯವಸ್ಥೆಯನ್ನ ಮಾಡಿರುತ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಬಂಧುಗಳೇ. ಹೀಗೆ ಒಂದು ಸಲ ನಾನು ಕೂಡ ನಮ್ಮೂರಿಂದ 80-85 ಕಿಲೋಮೀಟರ್ ಅಂತರದ ಮೇಲಿರುವಂತಹ ತುಳಜಾಪುರ ಅನ್ನುವಂತಹ ತೀರ್ಥಕ್ಷೇತ್ರದಲ್ಲಿಯ ಭವಾನಿ ದೇವಿಯ ಜಾತ್ರೆಗೆ ಪಾದಯಾತ್ರೆ ಮಾಡ್ತಾ ಹೊರಟಿದ್ದೆ. ಹೋಗ್ತಿರ್ಬೇಕಾದ್ರೆ ದಾರಿಯಲ್ಲಿ ಯಾರೋ ಒಬ್ರು ದಾನಿಗಳು ಚಹಾದ ವ್ಯವಸ್ಥೆ ಮಾಡಿದ್ರು, ಟೀ. ಸಾವಿರಾರು ಜನ ಟೀ ಕುಡಿತಿತ್ತು. ನಾನು ಕೂಡ ಟೀ ಕುಡಿಯೋಕ್ ಹೋದೆ. ಟೀ ಕೊಡಲೆಂದೇ ನಾಲ್ಕೈದು ಜನರನ್ನ ಅಲ್ಲಿ ಕೆಲಸಕ್ಕಿಟ್ಟಿದ್ರು. ಟೀ ಕೊಡುವಂತಹ ವ್ಯಕ್ತಿಗೆ ನಾನು ಕೇಳಿದೆ, ಏನಪ್ಪ ಈ ಭಕ್ತರಿಗಾಗಿ ಟೀದ ವ್ಯವಸ್ಥೆ ಏನು ಮಾಡಿದ್ದಾರಲ್ಲ, ಅವರ ಉದ್ಯೋಗ ಏನು, ಅವರೇನು ಕೆಲಸ ಮಾಡ್ತಾರೆ ಅಂತ ನಾನು ಕೇಳಿದೆ. ಅದಕ್ಕವನೇನು ಹೇಳ್ದ ನೋಡಿ. ಅದಕ್ಕವನು ಹೇಳ್ದ, ತುಂಬಾ ದೊಡ್ಡ ಪ್ರಮಾಣದ ಬಡ್ಡಿ ವ್ಯವಹಾರ ಇದೆ ಅಂತೆ. ಅದಕ್ಕೆ ನಾನು ಕೇಳಿದೆ, ಎಷ್ಟಿದೆ ಬಡ್ಡಿ, ಶೇಕಡ ಎಷ್ಟು, ಎಷ್ಟು ಪರ್ಸೆಂಟ್ ಅಂತ ನಾನು ಕೇಳಿದೆ. ಅದಕ್ಕವನು ಹೇಳ್ದ, ನೋಡಿ ನೋಡಿ ಇದೆ ಸ್ವಾಮಿ, 5, 10, 20, 30, 40, 50, 100ರವರೆಗೆ ಇದೆ ಅಂತ ಹೇಳ್ದ. ನೋಡಿ ಬಂಧುಗಳೇ, ಕೇಳೋಕೆ ಹೇಗಿದೆ, 100% ವರೆಗೆ ಬಡ್ಡಿಯ ವ್ಯವಹಾರವಂತೆ ಇವರದು. ಯಾರದು? ಈ ಟೀ ಕೊಡುವಂತಹ ದಾನಿಗಳದ್ದು. ಆಗ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟಿತು ಬಂಧುಗಳೇ. ಅದೇನು ಪ್ರಶ್ನೆ ಅಂದ್ರೆ, ಆ ದಾನಿಗಳೇನಿದ್ರಲ್ಲ, ಆ ದಾನಿಗಳು ಮಾಡೋದು ಬಡ್ಡಿಯ ವ್ಯವಹಾರ ಅಂದ್ರೆ ಒಂದು ಅಸುರಿ ಕೆಲಸ ಬಂಧುಗಳೇ. ನನ್ನ ಪ್ರಶ್ನೆ ಏನು ಅಂದ್ರೆ, ಆ ಕಡೆ 3 ಜನರ ರಕ್ತ ಕುಡಿದು ಈ ಕಡೆ 100 ಜನರಿಗೆ ಟೀ ಕುಡಿಸುವ ಅಗತ್ಯ ಏನಿದೆ? ಯಾಕೆ ಇಂಥವರು, ಯಾಕೆ ಇಂತಹ ಅಸುರಿ ಕೆಲಸ ಮಾಡುವವರು ಭಕ್ತರ ಸೇವೆ ಮಾಡಬೇಕು? ಇದರ ಅಗತ್ಯ ಏನಿದೆ ಎಂಬುದೇ ನನ್ನ ಪ್ರಶ್ನೆ ಬಂಧುಗಳೇ. ಧನ್ಯವಾದಗಳು.